ಶ್ರೀ ಗುರು ತೋಂಟದಾರ್ಯ ನಾಟ್ಯ ಸಂಘ ಮಂಡಲಗಿರಿ ಇವರಿಂದ ನಾಟಕ ನೀ ಸಿಗಂಗಿಲ್ಲ ನಾ ಬಿಡಂಗಿಲ್ಲ ಎಂದು ಹಾಸ್ಯ ಚಟಾಕಿ ಡೈಲಾಗ್ಗಳು, ಮನರಂಜಿಸುವ ನೃತ್ಯಗಳು, ತಾಳಕ್ಕೆ ತಕ್ಕಂತೆ ವಾದ್ಯಗಳು, ಒಮ್ಮೆ ನೋಡಿದ್ರೆ ಮತ್ತೊಮ್ಮೆ ನೋಡುವ ಹಾಗೆ ಅನಿಸುವ ದೃಶ್ಯಗಳು. ಕಳೆದ ಹದಿನಾಲ್ಕು ವರ್ಷಗಳಿಂದ ಈ ಕಂಪನಿಯವರು ಹುಕ್ಕೇರಿ ತಾಲೂಕಿನ ಅಮ್ಮಣಗಿ ಶ್ರೀ ಮಲ್ಲಿಕಾರ್ಜುನ ಜಾತ್ರೆಯಲ್ಲಿ ಪ್ರತಿ ವರ್ಷವೂ ಹೊಸ ಹೊಸ ನಾಟಕಗಳೊಂದಿಗೆ, ಹೊಸ ಕಲಾವಿದರೊಂದಿಗೆ ಅಮ್ಮಣಗಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತಾದಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜನಸಾಗರ ಹರಿದು ಬರುತ್ತಿದ್ದು, ನಾಟಕ ಟೆಂಟ್ ಎಲ್ಲ ಜನರಿಂದ ತುಂಬಿ ತುಳುಕ್ತಾ ಇದೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಕರು ಬಂದು ಈ ಕಲಾವಿದರಿಗೆ ಆಶೀರ್ವದಿಸಿ ಮತ್ತು ಈಗಿನ ಕಾಲಘಟ್ಟ ಮಾನದಲ್ಲಿ ಇಂತಹ ಮನೋರಂಜನೆಗಳು ನಶಿಸಿ ಹೋಗುತ್ತಿದ್ದು, ಮರಳಿ ಇಂತಹ ಮನೋರಂಜನೆಗಳಿಗೆ ಹಾಗೂ ಕಲಾವಿದರಿಗೆ ಪ್ರೋತ್ಸಾಹಿಸಿ ಮರುಜೀವ ನೀಡಿ ಎಂದು ನಿಮ್ಮ ಆರ್ ಕೆ ಟ್ವೆಂಟಿ ಟೂ ವಾಹಿನಿ ಮೂಲಕ ಮನವಿ ಮಾಡಿಕೊಳ್ಳಲಾಗಿದೆ. ನೀ ಸಿಗಂಗಿಲ್ಲ ನಾ ಬಿಡಂಗಿಲ್ಲ ಈ ನಾಟಕ ನೋಡಲು ಮರೆಯದಿರಿ. Ravi B Kamble, R K twenty two news Kannada, Hukkeri.
ನೋಡು ಮಗಳೇ, ಕಷ್ಟದಲ್ಲಿದ್ದವನು ಎರಡು ತುತ್ತು ತಿಂದರೂ ನೆಮ್ಮದಿಯಾಗಿರುತ್ತಾನೆ. ಸುಖದಲ್ಲಿದ್ದವನು ನೆಮ್ಮದಿಯನ್ನೇ ಕಳೆದುಕೊಳ್ಳುತ್ತಾನೆ. ಇದರಲ್ಲಿ ನಿನಗೆ ಯಾವುದು ಬೇಕು?
ನನ್ನ ಗಂಡ ಸುಖವಾಗಿರ್ಬೇಕು, ಅವರಿಗೆ ಬಡತನ ಅನ್ನೋದೇ ಬರಬಾರದು. ಅವರು ರಾಜ ಮಹಾರಾಜನಾಗಿ ಮೆರೆಯಬೇಕು. ಹಾಗೆಂದು ದಯಪಾಲಿಸು.
ಆಯ್ತು, ನಿನ್ನ ಆಸೆಯನ್ನು ನಾನು ಪೂರೈಸುತ್ತೇನೆ. ಆದರೆ ನೀನು ನನಗೆ ಏನು ಕೊಡುತ್ತಿ?
ನನ್ನಲ್ಲಿ ಏನಿದೆಯಮ್ಮ ನಿನಗೆ ಕೊಡುವುದು?
ನಿನ್ನಲ್ಲಿ ಇದ್ದದ್ದಕ್ಕೆ ತಾನೇ ನಾನು ನಿನ್ನನ್ನು ಕೇಳುತ್ತಿರುವುದು.
ಅದೇನು ಅಂತ ಕೇಳಿ, ಸಂತೋಷವಾಗಿ ಕೊಡುತ್ತೇನೆ.
ಮಾತಿಗೆ ತಪ್ಪಬಾರದು.
ಇಲ್ಲ, ನನ್ನ ಮಾಂಗಲ್ಯದ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಕೊಟ್ಟ ಮಾತಿಗೆ ಎಂದು ತಪ್ಪಿ ನಡೆಯುವುದಿಲ್ಲ ನಾನು.
ಹಾಗಾದರೆ ನನಗೆ ಒಂದು ಬಲಿ ಬೇಕು. ಹೌದು, ನನಗೆ ಒಂದು ಬಲಿ ಬೇಕು. ಅದು ನಿನ್ನ ಗಂಡನಾದರೂ ಸರಿ, ನಿನ್ನ ಮಗುವಾದರೂ ಸರಿ, ಇಲ್ಲ ನೀನೇ ಬಂದರೂ ಸರಿ. ವಿಚಾರ ಮಾಡು, ಎಷ್ಟು ತಲೆಮಾರು ಕೂತು ತಿಂದರೂ ಕಟಕಲಾರದ ಸಂಪತ್ತನ್ನು ನಾನು ನಿನಗೆ ಕೊಡುತ್ತೇನೆ. ಆದರೆ ನೀನು ನನಗೆ ಕೊಟ್ಟರೆ ಮಾತ್ರ. ವಿಚಾರ ಮಾಡು, ನಾನಿನ್ನು ಬರುತ್ತೇನೆ.
ಬಂದ್ರೆ ಮಾಮನ ಬುಲೆಟ್ ಗಾಡಿ, ಪಡು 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 ಪಡು
ಪಡ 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 ಹೇ ಪಡ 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 ಹೇ ಪಡ. ಕಾಲೇಜ ಹುಡುಗರು ಪಿಕಿ ಪಿಕಿ ನೋಡ್ತಾರ, ಮನದಾಗ ಆಗತೈತಿ ಧಡ ಧಡ ಧಡ, ಮನದಾಗ ಆಗತೈತಿ ಧಡ ಧಡ ಧಡ. ಮಾವ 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 ಬುಲೆಟ್ ಮಾವ, ಮಾವ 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 ಬುಲೆಟ್ ಮಾವ.
ಮನಿಯಾಗ ಇದ್ದಾಗ ಕೆಸರಿ, ದಾರ್ಯಾಗ ಸಿಕ್ಕಾರ I love you.
ನಾ ಮಾಟ ನಾ
ತೂಟಿಗೆ
ದೊಡಮ್ಮ, ಏನಿನ್ನ ಅವತಾರ ಇದು?
ಇದೆಲ್ಲ ನಿನಗಾಗಿಯೇ ಮಗಳೇ.
ನನಗಾಗಿ?
ಹೌದು, ಈ ಗುಂಡಿಯನ್ನು ದುರ್ಗಾದೇವಿ ಗುಡಿಯಿಂದ ಕಾಳಿಕಾದೇವಿ ಗುಡಿಯವರೆಗೆ ತೆಗೆದುಕೊಂಡು ಹೋದರೆ ನಿನಗೆ ಸುಂದರವಾದ ಹುಡುಗ ಸಿಗುತ್ತಾನೆ ಎಂದು ಶಾಸ್ತ್ರಿ ಹೇಳಿದ್ದಾರೆ.
ಅಲ್ವಾ, ಎಮ್ಮಿ ಬಂದ ನೀವು ಒಬ್ಬಕಿನ ಬರಕತ್ತಿಲ್ಲ, ನೀನು ಕೋಣ ಶಾಸ್ತ್ರ ಎಲ್ಲಿ ಐತೆ ಅದು?
ಕೋಣ ಬರ್ಲಿಕ್ಕ ಬೇಕವ, ಕೋಣ ಐತಿ.
ಎಮ್ಮಿ ಬಂದ್ಮೇಲೆ ಕೋಣ ಹೆಂಗ್ ಬಿಡ್ತೈತಿ ಮತ್ತ?
ಮತ್ತ ನನ್ನ ಹಿಂದೆ
ಎಲ್ಲಿ ಕರಿ. ಹಿಂದ?
ಹಿಂದಂದ್ರೆ ಅಲ್ಲ, ನನ್ನ ಹಿಂದೆ ಎಂದ್ರೆ ನನ್ನ ಹಿಂಭಾಗದಲ್ಲಿ ಶಾಸ್ತ್ರಿ.
ನೀನು ಹಿಂದೆ ಹಿಂದಂದೆ.
ಇವ ಕಟ್ಟಪ್ಪ ಅಲ್ಲ, ಕಡ್ಯಪ್ಪ, ಕಡ್ಯಪ್ಪ ಮಹಾರಾಜ್ಕಿ.
ಶಾಸ್ತ್ರಿ, ನಾ ಮಾಟ ನಾ ಶಾಸ್ತ್ರ.
ಬಂದೆ ಮಾತು.
ಅಮ್ಮನೇ ಅಮ್ಮನೇ, ಮತ್ತೆ ಶುರು ಆಗಿತ್ತಲ್ಲ.
ಯಾವ ನಡುವೆ ಯಾಕೆ ಮಾತಾಡ್ತಿ ಸುಮ್ಮನೆ ನೀನು?
ಇಲ್ಲೇ ಅವನು
ಏಕೆ ಮಾತಾ, ನಿಮ್ಮ ಕಣ್ಣಲ್ಲಿ ನೀರೇಕೆ?
ಶಾಸ್ತ್ರಿ, ಏನೆಂದು ಹೇಳಲಿ ಶಾಸ್ತ್ರಿ?
ಇದ್ದಿದ್ದೆ ಹೇಳುವ.
ತಲೆಯ ಮೇಲೆ ಬೆಂಕಿ ಇಟ್ಟುಕೊಂಡು ಕಣ್ಣಲ್ಲೇಕೆ ನೀರು ಎಂದು ಕೇಳಿದರೆ ನಾನು ಏನು ಹೇಳಲಿ ಶಾಸ್ತ್ರಿ? ಶಾಸ್ತ್ರಿ, ನನ್ನ ಸುಂದರವಾದ ತಳ ಸುಡುತ್ತಿದೆ ಶಾಸ್ತ್ರಿ, ಸುಡುತ್ತಿದೆ.
ಅಲ್ಲ, ತಲೆ ಮ್ಯಾಗ ಬೆಂಕಿ ಇಟ್ಕೊಂಡ್ರೆ ತಳ ಯಾಕೆ ಸುಡ್ತೈತಿ?
ಶಾಸ್ತ್ರಿ, ಇದೇ ನಾ ಮಾಟ, ನಾ ಮಾಟ.
ಅಲ್ಲ, ಆಕೆ ಶಾಸನ ಅಂತಾಳ, ಅನುಷ್ಠ ಅನುಷ್ಠ ಪುಷ್ಕ ಮಾಡುತ್ತೆ.
ನಿನಗೆ ಯಾವ ನಡುವೆ ಮಾತಾಡಿ ಹೇಳಲ್ಲ ಅಪ್ಪ, ಸುಂದರ ಬಾರ ಕಂದ.
ಅಮ್ಮ,
ಅವ್ರು ಹೇಳ್ತಾ ಇರೋದು ಅವ್ರ ತಳವಲ್ಲ.
ಮತ್ತೆ ನಿಮ್ಮ ತಳನ?
ಹಾ, ನನ್ನ ತಳ. ಏ, ನನ್ನ ತಳ ಸುಟ್ಟಿದವ್ರ ಏನ್ ಗೊತ್ತಾಗತ್ತೆ?
ಆತ
ಅವ್ರು ಹೇಳ್ತಾ ಇರೋದು ಮಡಿಕೆ ತಳ.
ಓ, ಇದು ಅದಕ್ಕೆ ದಾಳ ಅಂತಾರ ನೀವು.
ಹಾ, ಮತ್ತ
ಅಲ್ಲ, ತಲೆ ಮ್ಯಾಗ ಬ್ಯಾಂಕಿ ಇಟ್ಕೊಂಡ್ರು ಸು ಸು ಸುಡಲಾರ್ದು ಬಿಡ್ತೈತ. ಏನು ಶಾಸ್ತ್ರ, ನಿನಗ್ ಬುದ್ಧಿಲ್ಲ ಅಂದ್ರೆ ಅವ್ರಿಗೂ ಬುದ್ಧಿಲ್ಲ. ತೊಂದ್ರೆ ಬನ್ನಿ. ಆಯ್ತು ಆಯ್ತು.
ಇನ್ನು ಜಾತ್ರೆಗೆ ಏನೇನು ನೋಡ್ಬೇಕು ಮಾರ್ರೆ. ಏ ಪ್ರಭು.
ಶಾಸ್ತ್ರಿ, ನೀವು ಹೇಳಿದ ಹಾಗೆ ಹೌಜಿನಲ್ಲಿ ಮುಳುಗಿ ಒಂದು ಸೀರೆಯನ್ನು ಕಟ್ಟಿಕೊಂಡು ಬಂದಿದ್ದೇನೆ. ಇಷ್ಟೇ ಸಾಕು?
ಏ ಇಲ್ಲ, ಬೆಂಚಿ ಹೊಡೆದು ಬಿಡ್ರಿ. ಜಾತ್ರೆಗೆ ಮಂದಿ ಪಾಡ ಪಾಡ ಎಲ್ಲಾರು.
ಶಾಸ್ತ್ರಿ, ನಾ ಹೇಳ್ತಾ ಇದ್ದೀನಿ, ಇದೇ ನಾ ಮಾಟ, ನಾ ಮಾಟ.
ಮತ್ತೆ ಶುರು ಆದಕ್ಕಿಗೆ ಕಬ್ಬಣಾರ ಕೊಡು.
ಸುಮ್ಮನೆ ಸುಮ್ಮನೆ ಸಿಟ್ಟಿಗೆ ಹೇಳ್ಬೇಡ್ರಿ, ಶಾಂತರಾಗ್ರಿ. ಯಾಕಂದ್ರೆ ವ್ರತ ಹಾಳಾಗತ್ತ.
ಆಗಲಿ.
ಹಾ, ನೀ ಸುಮ್ಮಿರ್ತ ಇಲ್ಲ.
ನಂದು ಏನೈತಪ್ಪ, ನೀವ್ ಹೆಂಗಂತೀರಿ ಹೆಂಗ?
ಹಾ, ಅಲ್ರಿ, ನಾ ಹೇಳಿದ ಹೌಸ್ನ್ಯಾಗ ಅಲ್ಲ, ಹೊಳ್ಯಾಗ ಮನೆಗೆ ಬರ್ಲಿ ಅಂತ ಹೇಳಿದ್ದು.
ಮತ್ತೆ? ಅಯ್ಯೋ ಶಾಸ್ತ್ರಿ, ನಮ್ಮ ಮನೆಯ ಆಜುಬಾಜು ಯಾವುದೇ ಹೊಳೆ, ಹಳ್ಳ, ಕಳ್ಳ ಏನೂ ಇರಲಿಲ್ಲ. ಅದಕ್ಕಾಗಿ ನಿಮ್ಮ ಮನೆಯ ಹೌಜಿನಲ್ಲಿ ಮುಳುಗಿ ಒಂದು ಬಟ್ಟೆಯನ್ನು ಕಟ್ಟಿಕೊಂಡು ಬಂದಿದ್ದೆ.
ಬೇಷ, ನಮ್ಮನೆ ಹೌದು ಕಬ್ಬೆಬ್ಸಿದೆ ಅವ. ಯಾಕ ನಿಮ್ಮನೆ ಹೌದಿದ್ದಿಲ್ಲ?
ಅಯ್ಯೋ, ನಮ್ಮ ಮನೆಯಲ್ಲಿ ಹೌಜಿಲ್ಲ. ಏನಿದ್ರು ಸಾವಿರ ಲೀಟರ್ ಸಿಂಟ್ಯಾಕ್ಸ್.
ಒಟ್ಟು ಎಲ್ಲರ ಮನೆಗೆ ಮನೆಗೆ ಬಂದ್ರಿಲ್ಲ, ಬಿಡ್ಬ್ಯಾರ. ತಗೋರಿ ಈ ಗೂಟಾನ.
ಶಾಸ್ತ್ರಿ, ಏನಿದು?
ಇದು ಅಂತಿಂತ ಗೂಟವಲ್ಲ, ಶ್ರೀಗಂಧದ ಕಟ್ಟಿಗೆಯಲ್ಲಿ ಮಾಡಿದಂತ ಗೂಟ.
ಹ
ಇದನ್ನು ತೆಗೆದುಕೊಂಡು ಹೋಗಿ ಗುಡ್ಡದ ತುತ್ತು ತುದಿಯಲ್ಲಿ ಬಡಿದು ಬರಬೇಕು.
ಅಯ್ಯೋ ಶಾಸ್ತ್ರಿ, ಇಷ್ಟು ದಿನ ನೀವು ನನ್ನೊಂದಿಗೆ ಇದ್ದುದಕ್ಕೂ ಸಾರ್ಥಕವಾಯಿತು. ಶ್ರೀಗಂಧದ ಪರಿಮಳ ಘಮಘಮವೆಂದು ಬೀರುತ್ತಿದೆ.
ಹಾ, ತಡ ಮಾಡಬೇಡ್ರಿ.
ಶಾಸ್ತ್ರಿ, ಇದನ್ನು ಏನು ಮಾಡಬೇಕು?
ಇದನ್ನ ಅಗೋ ಅಲ್ಲಿ ಕಾಣುತ್ತಿದೆಯಲ್ಲ, ಆ ಗುಡ್ಡದ ತುತ್ತ ತುದಿಯಲ್ಲಿ ಬರೆದು ಬರಬೇಕು.
ಅಷ್ಟು ಎತ್ತರವಾದ
ಅಷ್ಟು ಎತ್ತರದ ಗುಡ್ಡವನ್ನು ನನ್ನ ಕೈಯಲ್ಲಿ ಹತ್ತಲು ಸಾಧ್ಯವಿಲ್ಲ.
ಎಂತೆಂತ ಗುಡ್ಡನ ಹತ್ತಿರಂತ ಈ ಗುಡ್ಡ ಎಂತದ್ದು?
ಅದು ಈಗ ಆಗಂಗಿಲ್ಲ ಶಾಸ್ತ್ರಿ. ಇಲ್ಲೇ ಎಲ್ಲಾದರೂ ಜೋಡಿ ಗುಡ್ಡವನ್ನು ನೋಡಿ ಅದರ ನಡುವಿನಲ್ಲಿ ಗೂಟವನ್ನು ಪಡೆದು ಪಳಕ್ಕಂತ ಜಿಗಿದು ಬಿಡು.
ಹಣಕ್ಕಂಚಿದ್ರೆ ಏ, ನಿಮಗ ಶ್ರೀಕೃಷ್ಣ ದರ್ಶನ ಕೊಡೋಕ್ ಬೇಡ, ಮತ್ತ ನಿಮ್ ಮಗಳಿಗೆ ಒಳ್ಳೆಯವರ ಸಿಗೋಕ್ ಬೇಡ.
ಅಯ್ಯೋ, ಆಗಬೇಕು, ಸಿಗಬೇಕು ಸಿಗಬೇಕು.
ತಗೋರಿ ಗುಡ್ಡನ, ಹತ್ರಿ ಗುಡ್ಡನ.
ಶ- ಶ- ಶಾಸ್ತ್ರಿ, ಅವ್ರಿಗೆ ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಇಲ್ಲ.
ಏನಾತು?
ಊಟ ಯಾರು ಉಲ್ಟಾ ಉಲ್ಟಾ ಕೊಡ್ತಾರ? ಉಲ್ಟಾ ಕೊಡಬಾರ್ದಪ್ಪ, ಆ ಶೋಭೆ ಬರಂಗಿಲ್ಲ ಅದಕ್ಕೆ. ಅದನ್ನ ಸಿ- ಸಿ- ಸೀದಾ ಕೊಡ್ಬೇಕು. ತರ್ರಿ.
ಕರಿ ಕಂಬಳಿ ಬುಡು ಕಲಿ ಹಾಕು ಮಾಡೋಣ ಟೈಮ್ ಪಾಸು.
ಕಂಗ್ಯಾನಿ ಎದೆಯ ಬಲು ಬಿರುಸ, ಕಂಗ್ಯಾನಿ ಎದೆಯ ಬಲು ಬಿರುಸ, ಮಾಡತಿ ಕರೆಂಟ್ ಪಾಸ.
ಕರಿಗಡಬ ಒಡಪು ಬಾರೆ ಸೌಕಾಸು.
ಹುಡುಗಾಡಿ
ಹಾ, ಹೌದಾ?
ಬರ್ತಾನ ಬರ್ತಾನ, ನೀವು ನಡ್ರಿ. ನಾನು ಆಡ್ರಿ ಮಗಳು ಯಾಕನ ಹಾ ಹೊಂಟ ಏ.
ಎರಡೂ ಹಿಂಗೆ ನನ್ನ ಜೊತೆ ಮಾತಾಡೋದು ಹಂಗ ಹೋದ್ರಲ್ಲ ಇವರು. ಮಾತಾಡಿ ಹೋದವರು ಇವತ್ತಾಗಿ ಸುಮ್ಮ ಹೋದ್ರು ಇವರು. ಈಗ ಯಾರು ಗೊತ್ತ?
ಇಲ್ಲಪ್ಪ. ಬಂದೆ ನೀನು ಎದೆಗೆ ಯೋಚನ ಕಾಯುವೆ ನಿನ್ನನು. ಚಿತ್ತಾರ ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ಹುಡುಗಿ ಹೋಗೋಣ ಎತ್ತಾರ.